ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನನಗೂ ಕೂಡ ಒಂದು ಸ್ವಲ್ಪ ಹಲ್ಲು ನೋವು ಐತಿ, ಆರಾಮದೀನಿ ಅಂತ ಹೇಳೋಕ್ಕಾಗಂಗಿಲ್ಲ. ಮನ್ಯಾಗ ಎಲ್ಲರೂ ಆರಾಮದಾರ, ನನಗೆ ಹಲ್ಲು ನೋವು ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗೈತಿ ನನಗೆ ಫ್ರೆಂಡ್ಸ್. ಬರ್ರಿ, ಇವತ್ತು ನಾನು ಶನಿವಾರ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ ನೋಡಿರಿ, ತೋರ್ಸಾಕತ್ತೀನಿ, ಚೆಕ್ ಮಾಡ್ಕೊಳಕತ್ತಿದ್ದೆ. ಹಾಗೆ ಮೊಬೈಲ್ ಹಿಡ್ಕೊಂಡಿದ್ನಲ್ಲ, ಹಲ್ಲು ನೋವು ಹಲ್ಲು ಒಳಗೆ ಏನಾಗೈತಿ ಅಂತ ಹೇಳ್ಬಿಟ್ಟು ನೋಡ್ಕೊಳಕತ್ತಿದ್ದೆ. ಹಾಗೆ ಶನಿವಾರ ದಿವಸ ನಮ್ಮ ಮನೆಯವ್ರ ಮನೆಯಾಗಿದ್ರು ನೋಡಿರಿ. ಹಾಗಾಗಿ ತಲೆ ಭಾಳ ಬಿಳೆ ಕೂದಲಾಗಿತ್ತು. ಒಂದು ತಿಂಗಳಿಗೆ ಎರಡು ತಿಂಗಳಿಗೆ ಯಾವಾಗ ಆಗುತ್ತೆ ಅವಾಗ ಹಾಕ್ಕೊತೀನಿ. ಐಬ್ರೋನು ಕೂಡ ಹಂಗೆ ತಿಂಗಳ ತಿಂಗಳ ಹೋಗಿ ಮಾಡಿಸ್ಕೊಳಂಗಿಲ್ಲ. ಯಾವಾಗ ಅನುಕೂಲ ಆಗುತ್ತೆ, ಯಾವಾಗ ಹೋಗ್ಬೇಕು ಅನ್ಸುತ್ತೆ ಆವಾಗ ಹೋಗೋದು, ಇಲ್ಲಾಂದ್ರೆ ಅದು ನಮ್ಮ ಮನೆಯವ್ರು ಕರ್ಕೊಂಡು ಹೋದ್ರೆ ಹೋಗ್ತೀನಿ, ಇಲ್ಲಾಂದ್ರೆ ಇಲ್ಲ. ಹಾಗಾಗಿ ಬಿಳೆ ಕೂದಲಾಗಿತ್ತು ಜಾಸ್ತಿ, ಮತ್ತು ಕಲರ್ ಇತ್ತು ಮನೇಲಿ. ಭಾಳ ದಿವಸ ಆಗಿತ್ತು ತಂದಿಟ್ಟು, ಹಚ್ಕೊಳಕ್ಕೆ ಹಾಕಿದ್ದಿಲ್ಲ. ನನಗೊಬ್ಬಾಕಿಗೆ ಹಚ್ಕೊಂಡ್ರೆ ನೀಟಾಗಿ ಹಚ್ಕೊಳೋದೇ ಇಲ್ಲ ಅಂತ ನಾನು ಹಂಡ ಬಂಡ ಹಚ್ಕೊಂಡ್ಬಿಟ್ಟಿರ್ತೀನಿ. ಹಾಗಾಗಿ ಸ್ವಲ್ಪ ಗ್ರೇ ಹೇರ್ಸು, ಸ್ವಲ್ಪ ಬ್ಲ್ಯಾಕ್ ಹೇರ್ಸು ಕಾಣಿಸ್ತಿರ್ತಾವಂತ. ಹಾಗಾಗಿ ನಮ್ಮ ಮನೆಯವರು ನಾನು ಹಚ್ತೀನಿ ಕೊಡು ಅಂತ ಹೇಳಿಬಿಟ್ಟು ಪ್ರತಿ ಸಲನೂ ಅವರ ಹಚ್ತಾರೆ. ಈಗ ಭಾಳ ದಿವಸದಿಂದ ಅವರ ಹಚ್ತಾರೆ ನೋಡ್ಬೋದು. ಅವ್ರು ಈ ಥರ ನೀಟಾಗಿ ಎಲ್ಲ ಕೂದ್ಲಕ್ಕೂ ಹಚ್ತಾರೆ ಕಲರ್. ಹಾಗಾಗಿ ನೀಟಾಗಿ ಚೆನ್ನಾಗಿ ಎಲ್ಲ ಕೂದಲೂ ಕಪ್ಪಾಗಿ ಕಾಣಿಸ್ತವೆ. ಅವರು ಇದ್ರಾಗ ನೋಡ್ಕೊಂಬಂದಾರ ನೋಡಿರಿ, ಎದ್ರಾಗಂದ್ರೆ ಅವರು ಕಟಿಂಗ್ ಮಾಡಿಸ್ಕೊಂಬರಕ್ಕೆ ಹೋಕ್ಕಾರಲ್ಲ, ಅಲ್ಲಿ ಇದೇ ರೀತಿನ ಹಚ್ತಾರಂತ. ಚ ಇದು ಹಳೇದೊಂದು ಬಾಚನ್ಗಿ ತೊಗೊಂಬಿಟ್ಟು ಅದನ್ನು ಬಾಚ್ದಂಗೆ ಮಾಡಿ ಹಿಡ್ಕೊಂಬಿಟ್ಟು ಕೂದಲ ಹಿಡಿದು ಈ ರೀತಿ ಕಲರ್ ಹಚ್ತಾರೆ. ಎಲ್ಲ ಕೂದಲೂ ನೀಟಾಗಿ ಕಲರ್ ಆಕ್ಕವು ಈ ರೀತಿ ಹಚ್ಕೊಂಡ್ರೆ. ಹಾಗಾಗಿ ಒಬ್ಬರು ಹೆಲ್ಪ್ ಇದ್ರೇ ಚಂದಾಗ ಹಚ್ಕೋಬೋದು ನಾವು ಕಲರು. ಒಬ್ಬರೇ ಹಚ್ಕೊತೀವಿ ಅಂದ್ರೆ ಅದೊಂಥರ ಅಷ್ಟು ಪರ್ಫೆಕ್ಟಾಗಿ ಬರೋಂಗಿಲ್ಲ ನೋಡಿರಿ. ಹಾಗಾಗಿ ತುಂಬ ದಿವಸದಿಂದ ಹೇರ್ ಡೈ ಕಲರ್ ಹಚ್ಕೊತೀನಿ, ಏನು ಮಾಡೋಕ್ಕಾಗಲ್ಲ ನೋಡಿರಿ. ಈಗ ಎಲ್ಲರಿಗೆ ಹೊಂಟು ಹೊಂಟ್ಲೇನ ಬಿಳೆ ಕೂದಲು ಆಗಿಬಿಡ್ತಾವೆ. ತುಂಬ ದಿವಸ ಆಯಿತು ನಾನು ಕೂಡ ಕಲರ್ ಹಚ್ಕೊಳಕ್ಕೆ ಕುಂತು. ಇದ್ದಿದ್ದ ಕೂದಲನ ಬೆಳ್ಳಗೆ ಆಕ್ಕವು ಅದನ್ನ ಹಚ್ಕೊಂಡ್ರೆ ಅಂತಾರೆ. ಹಂಗೆ ಆಗೈತೆ ಬಿಡ್ರಿ, ಅದೇನು ನಿಜ. ಇದ್ದಿದ್ದ ಕೂದಲೂ ಬೆಳ್ಳಗಿದ್ದಿದ್ದು ಕರ್ರಗೆ ಆಕ್ಕವು. ಇಷ್ಟು ಮಾಡಿಕೊಂಡೆ ಶನಿವಾರ ಲಾಗು, ಮತ್ತು ಹೊಳ್ಳಿ ಕಂಟಿನ್ಯೂ ಮಾಡ್ಕೊಳಕ್ಕಾಗಲಿಲ್ಲ, ಫುಲ್ ಜೋರಾಗಿಬಿಡ್ತು ಹಲ್ಲು ನೋವು. ಸಂಡೇ ಅಂತೂ ವೀಡಿಯೋ ಮಾಡ್ಕೊಳ್ಳಿಲ್ಲ, ಶನಿವಾರ ಅಷ್ಟೇ ಮಾಡಿದ್ದೆ. ಸಂಡೇ ಸ್ಯಾಟರ್ಡೆ ಫುಲ್ ಡೇ ಮಲ್ಕೊಂಡ ಬಿಟ್ಟಿದ್ದೆ ನಾನು. ಈಗ ನೋಡ್ಬೋದು ಸೋಮವಾರ ಬೆಳಿಗ್ಗೆ ಮತ್ತು ಕಂಟಿನ್ಯೂ ಮಾಡಾಕತ್ತೀನಿ. ಹಂಗೆ ಬಿಟ್ಕೊತ ಹೋದ್ರೆ ವೀಡಿಯೋನೂ ಇಲ್ದಂಗೆ ಆಗುತ್ತೆ, ಹಾಗೆ ಮತ್ತು ನನ್ನ ಚಾನೆಲ್ ಕೂಡ ಡೌನ್ ಆಗಿಬಿಡ್ತೈತಿ. ಈಗ ಅಷ್ಟೋ ಇಷ್ಟೋ ಒಂದು ಸಾವಿರ ಒಂದೂವರೆ ಸಾವಿರ ಹಿಂಗೆ ವ್ಯೂಸ್ ಬರ್ತಾವೆ. ಇನ್ನು ಬಿಟ್ಟನೆ ಅಂದರೆ ಅದು ಕಡಿಮೆ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ಕೊಳಕತ್ತೀನಿ ನೋಡಿರಿ. ಬಾತ್ ಬಿಟ್ಟೈತಿ ಗಲ್ಲ. ಶನಿವಾರ ದಿವಸ ಏನಾಗಿದ್ದಿಲ್ಲ, ಅದೇ ನೋಡಿರಿ ಸೋಮವಾರ ದಿವಸ ಹೆಂಗಾಗೈತಿ. ನನಗಂತೂ ಹಲ್ಲು ನೋವು ತಡ್ಕೊಂಡು ತಡ್ಕೊಂಡು ಸಾಕಾಗ್ಬಿಟ್ಟೈತಿ ಫ್ರೆಂಡ್ಸು.
ಬಾತ್ ಬಿಟ್ಟೈತೆ ನೋಡಿರಿ. ಈಗ ಮಾತಾಡಕತ್ತೀನಲ್ಲ, ಈಗನೂ ನೋವು ಐತಿ. ಆದ್ರೂ ವಿಡಿಯೋ ಮಾಡೋದು ಬಿಟ್ರೆ ಮತ್ತೆ ಪ ನನ್ನ ಚಾನಲ್ ಗ್ರೋತ್ ಡೌನ್ ಆಗಿಬಿಡ್ತೈತಿ. ಈಗ ಮೂರು ದಿವ್ಸ ಬಿಟ್ಟಿದ್ದೆ, ಶನಿವಾರ, ಐತಾರ, ಸೋಮವಾರ ಬಿಟ್ಟಿದ್ದೆ ವಿಡಿಯೋ ಹಾಕೋದು. ವಿಡಿಯೋ ಮಕ್ಕಳ ಮಂಗಳವಾರ ಹಾಕಿದ್ದೀನಿ ವಿಡಿಯೋನ. ನೋಡಿರಿ, ಈಗ ಬಿಸಿನೀರು ಕಾಸ್ಕೊಂಡಿನಿ ಕುಡಿಯೋಕಂತ ಹೇಳಿಬಿಟ್ಟು. ಯಾಕಂದ್ರೆ ಉಗುರು ಬೆಚ್ಚಗಿನ ನೀರು ಕುಡಿದ್ರೆ ಹಲ್ಲಿಗೆ ಏನು ಪ್ರಾಬ್ಲಮ್ ಆಗಲ್ಲ. ಹಾಗಾಗಿ ನೀರು ಬಿಸಿನೀರಾಗ ಕುಡಿಯಾಕತ್ತೀನಿ. ಬೆಳಿಗ್ಗೆ ಬೇಗ ಎದ್ದಿದ್ದೆ ಒಂದು ಸ್ವಲ್ಪ, ಶ ಐತಾರ ಅಂತೂ ಮಲಗೇ ಬಿಟ್ಟಿದ್ದೆ. ಇನ್ನು ಸೋಮವಾರ ಅಂತೂ ಎದ್ದೇಳಲೇಬೇಕು ನೋಡಿರಿ, ನಮಿತಾಗ ಬಾಕ್ಸ್ ಕಟ್ಟಬೇಕಲ್ಲ. ಹಾಗಾಗಿ ಸಂಡೇ ನಮ್ಮ ಮನೆಯವರು ಚಿಕನ್ ಸಾಂಬಾರು ಮಾಡಿದರು, ರೈಸ್ ಮಾಡಿದರು. ಅವ್ರು ಈ ಥರ ನಾನ್ ವೆಜ್ ಇತ್ತು ಅಂದರೆ ಮಾಡಿಬಿಡ್ತಾರೆ, ಅದ್ರದ್ದೇನು ಚಿಂತೆ ಇರಲ್ಲ. ಸಂಡೇ ಸ್ಯಾಟರ್ಡೆ ಅವ್ರು ಮಾಡ್ಕೊಂಬಿಡ್ತಾರೆ. ಬಟ್ ಸೋಮವಾರ ದಿವಸ ನಾನೇ ಮಾಡ್ಬೇಕು ನೋಡಿರಿ. ಹಂಗಾಗಿ ಬೆಳಿಗ್ಗೆ ಎದ್ದು ಎಲ್ಲ ಮಾಡಿದ್ದೆ, ಬಟ್ ಬೆಳಿಗ್ಗೆಂದು ವಿಡಿಯೋ ಮಾಡ್ಕೊಂಡಿದ್ದಿಲ್ಲ. ಮಕ್ಕಳೇ ನಮಿತಾ ಸ್ಕೂಲಿಗೆ ಹೋದ್ಮೇಲೆ, ನಮ್ಮ ಮನೆಯವರು ಆಫೀಸಿಗೆ ಹೋದ್ಮೇಲೆ ಮುಖ ಎಲ್ಲ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಬಂದು ಈಗ ಚಿತ್ರಾನ್ನ ಎಂಥ ಚಲೋ ಆಗಿತ್ತಂದ್ರೆ ಅಷ್ಟು ರುಚಿಯಾಗಿತ್ತು. ಶೇಂಗಾದ ಕಾಳು ಇಲ್ಲ ಅಂತ ಹೇಳ್ಬಿಟ್ಟು ಶೇಂಗಾ ಕಾಳನ್ನ ಹಾಕಿದ್ದಿಲ್ಲ, ಬಟ್ ಇದು ಇನ್ನೂ ಒಂದು ಸ್ವಲ್ಪ ನೋಡ್ಬೋದು. ಈಗ ಇಲ್ಲ, ಶೇಂಗಾದ ಕಾಳು ಖಾಲಿಯಾಗಿದ್ದವು ಫ್ರೆಂಡ್ಸ್. ಶೇಂಗಾ ಕಾಳು ಇರ್ಲಾರ್ದನ ಮಾಡಿದ್ದೆ. ಎಷ್ಟು ರುಚಿಯಾಗಿತ್ತಂದ್ರೆ ಅವತ್ತು ಅದು ಚಿತ್ರಾನ್ನ. ನಂಗೆ ಚಿತ್ರಾನ್ನ ಅಂದ್ರೆ ಮಾರಿಗೆ ಹೊಡ್ದಂಗೆ ಆಗ್ಬಿಡ್ತೈತಿ, ತಿನ್ನಕ್ಕನ ಇಷ್ಟ ಆಗಲ್ಲ. ಬಟ್ ಆವತ್ತಿನ ದಿವಸ ಚಿತ್ರಾನ್ನ ಭಾಳ ಚಲೋ ಆಗಿತ್ತು. ಬಟ್ ಕ್ವಾಂಟಿಟಿ ಕಡಿಮೆ ಇತ್ತು. ನಮ್ಮ ನಮಿ ನಮಿತಾಗ ನಮ್ಮ ಮನೆಯವ್ರಿಗೆ ಬಾಕ್ಸಿಗೆ ಕೊಟ್ಟು ಕಳ್ಸೀನಿ. ನಮ್ಮ ಮನೆಯವರು ಕೂಡ ತಿಂದು ಇಲ್ಲ, ನಮ್ಮ ಮನೆಯವ್ರು ಚಿಕನ್ ಸಾರು ಅನ್ನ ತಿಂದು ಹೋದರು. ಬೆಳಿಗ್ಗೆ ಬಾಕ್ಸಿಗೆ ಚಿತ್ರಾನ್ನ ತೊಗೊಂಡು ಹೋದ್ರು. ಅವರಿಬ್ರಿಗೆ ಬಾಕ್ಸಿಗೆ ಹಾಕಿ ನಾನು ನಮಗಿಬ್ರಿಗೆ ಸ್ವಲ್ಪನ ಉಳಿದ್ಬಿಡ್ತು ನೋಡ್ಬೋದು. ನಾಷ್ಟ ಆಯಿತು. ನಾಷ್ಟ ಆದಮೇಲೆ ನಾಷ್ಟ ನಮ್ಮ ನವ್ಯಾಗ ಸ್ನಾನ ಮಾಡಿಸ್ಕೊಂಬಂದೆ. ಆಕೆಗೆ ಸಂಡೇ ಸ್ನಾನನೇ ಮಾಡಿಸಿದ್ದಿಲ್ಲ, ಯಾಕಂದ್ರೆ ನನಗೂ ಹುಷಾರಿದ್ದಿದ್ದಿಲ್ಲ ನೋಡಿರಿ. ಹಾಗಾಗಿ ಆಕೆಗೆ ಫಸ್ಟ್ ಸ್ನಾನ ಮಾಡಿಸಿದ್ರಾಯ್ತು ಅಂತ ಹೇಳ್ಬಿಟ್ಟು ಸ್ನಾನ ಮಾಡಿಸಿ ಈಗ ಕರ್ಕೊಂಬಂದು ತಲೆ ಬಾಚಕತ್ತೀನಿ ನೋಡ್ಬೋದು. ತಲೆ ಬಾಚಿ ಕ್ಲಿಪ್ ಹಾಕಾಕತ್ತೀನಿ. ಒಂದು ಮೂರು ನಾಲ್ಕು ಕ್ಲಿಪ್ ಹಾಕ್ತೀನಿ. ಆದ್ರೂ ಒಂದು ಹತ್ತು ಹದಿನೈದು ನಿಮಿಷದಾಗನ ಅವು ಏನು ಆಕ್ಕವಂದ್ರೆ ಜರ್ಕೊಂಡು ಮುಂದೆ ಬಂದುಬಿಡ್ತಾವೆ. ಈಗ ನೋಡಿರಿ, ಕ್ರೀಮ್ ಹಚ್ಚಕತ್ತೀನಿ ಒಂದು ಸ್ವಲ್ಪ ಮಾಯ್ಶ್ಚರೈಸರ್. ಅಲ್ಲಿ ಕಿಟಕಿ ಹತ್ರ ನಿಂತ್ರೆ ಮತ್ತೆ ಇನ್ನೇನು ಬೇಡ ಆಕಿಗೆ, ಅಷ್ಟು ಅಟ್ಯಾಚ್ ಆಗ್ಬಿಟ್ಟಾಳ. ಅದಕ್ಕೆ ಕಿಟಕಿ ಹತ್ರ ನಿಂತ್ಕೊಂಡು ನೋಡ್ಕೊತ ನಿಂದಿರ್ತೈತಿ ಪಾಪ. ನಾನು ಕಾಲು ನೋಯ್ತಾವಂತ ಹೇಳಿಬಿಟ್ಟು ಕರ್ಕೊಂಬಂದು ಸೋಫಾದ ಮ್ಯಾಗ ಕುಂದ್ರಸೋದು, ಓಡಾಡ್ಸೋದು ಹಿಂಗೆ ಮಾಡಿರ್ತೀನಿ. ಆದ್ರೂ ಆಕಿಗೆ ಅಲ್ಲೇ ನಿಂದ್ರದ ಭಾಳ ಇಷ್ಟ. ಈಗ ನೋಡಿರಿ, ಒಂದು ಸ್ವಲ್ಪ ಪೌಡ್ರ ಹಚ್ತೀನಿ. ಕ್ರೀಮ್ ಹಚ್ಚಿದ ಮೇಲೆ, ಕ್ರೀಮ್ ಒಣಗಿದ ಮೇಲೆನ ಹಚ್ತೀನಿ. ಕ್ರೀಮ್ ಅದು ಹಸಿ ಹಸಿ ಇದ್ದಾಗ ಹಚ್ಚಂಗಿಲ್ಲ, ಯಾಕಂದ್ರೆ ಅದು ಪೌಡ್ರ ಹಚ್ಚಿದ್ರೆ ಏನಾಗುತ್ತೆ, ಒಂಥರ ವೈಟ್ ವೈಟ್ ಆಗಿಬಿಡ್ತೈತಿ. ಹಾಗಾಗಿ ಈಗ ನೋಡಿರಿ, ಎತ್ತಿ ಈ ರೀತಿ ಕುಂದ್ರಸ್ಬೇಕು ಆಕಿನ. ಏನು ಮಾಡೋದು, ಅಕ್ಕಿ ಆಗಲಿ ಕುಂದ್ರಂಗಿಲ್ಲ. ಹಾಗಾಗಿ ನನ್ನ ಶಕ್ತಿ ಇರೋವರೆಗೂ ಮಾಡ್ತೀನಿ. ಮುಂದೆಲ್ಲ ದೇವ್ರಿಗೆ ಬಿಟ್ಕೊಟ್ಟಿದ್ದ ಅನಿಸ್ಬಿಡ್ತೈತಿ ಒಂದೊಂದು ಸಲ.
ಎಲ್ಲ ಪ್ರಯತ್ನವೂ ಮಾಡಿದ್ವಿ ನಾವು, ಬಟ್ ಯಾವುದರಿಂದನೂ ಏನೂ ಆಗಲಿಲ್ಲ. ನೋಡೋಣ ದೇವ್ರು ಏನು ಮಾಡ್ತಾನೆ ಅಂತೇಳ್ಬಿಟ್ಟು ನಾನಂತೂ ದೇವ್ರ ಮೇಲೆನೇ ಭಾರ ಹಾಕಿ ಕೈ ಬಿಟ್ಬಿಟ್ಟಿನಿ ನೋಡಿರಿ. ಇನ್ನೇನು ಮಾಡೋಕ್ಕಾಗುತ್ತೆ, ನನ್ನ ಶಕ್ತಿ ಇರೋ ಮಟನ ನಾನು ಜೋಪಾನ ಮಾಡ್ತೀನಿ ನೋಡಿರಿ. ಈಗ ರೆಡಿ ಆದ್ಲು. ಐಬ್ರೋ ನೋಡಿರಿ ಹೆಂಗದಾವ ನಮ್ಮ ನವ್ಯನು, ಎಷ್ಟು ದೊಡ್ಡ ದೊಡ್ಡ ಅದಾವ. ಒಬ್ಬೊಬ್ರಿಗೆ ಐಬ್ರೋನೇ ಇರಲ್ಲ ಹಣೆ ಮೇಲೆ, ಬಟ್ ಒಬ್ಬೊಬ್ರಿಗೆ ಹೈ ಐಬ್ರೋಗನ ಚಂದ ಕೊಟ್ಟಿರ್ತಾನೆ ದೇವರು. ಈಗ ರೆಡಿ ಆದ್ಲು, ಸ್ನಾನ ಗೀನ ಮಾಡಿಸಿ ರೆಡಿ ಮಾಡಿಸಿ ಕುಂದ್ರಸೀನಿ. ನೋಡ್ಬೋದು ಕಾಲಾಗ ಉಗುರು ಭಾಳ ಬಂದಿದ್ವು, ಅದಕ್ಕೆ ಉಗುರು ಕಟ್ ಮಾಡಬೇಕು ಅಂತೇಳ್ಬಿಟ್ಟು ತೋರ್ಸಾಕತ್ತೀನಿ. ಕಾಲಾಗ ಒಂದು ಗೆಳತಿ ಕಪ್ಪು ಚಿಕ್ಕಿ ಹೆಂಗೈತೆ ನೋಡ್ರಿ, ಎಷ್ಟು ಚಂದ ಐತಿ. ಕಾಲಂತ್ರಗನ ಚಂದ ಅದಾವು, ಏನು ಮಾಡ್ತೀರಿ, ಎಲ್ಲ ಚಂದ ಅದಾಳ. ಬಟ್ ಆಕಿಗೆ ಒಂಚೂರು ಬುದ್ಧಿ, ಆಕಿ ಕೆಲಸ ಆಕಿ ಮಾಡ್ಕೊಳಂಗಾದ್ರೆ ಏನೂ ಚಿಂತಿರಲ್ಲ. ಬಟ್ ಅದು ಸಾಧ್ಯ ಐತೋ ಅಸಾಧ್ಯ ಐತೋ ಗೊತ್ತಿಲ್ಲ. ಈಗ ನೋಡಿರಿ ಆಕಿ ಕಾಲಾಗಿನ ಉಗುರು ಕಟ್ ಮಾಡಾಕತ್ತೀನಿ. ಅದು ಸೋಫಾದ ಮ್ಯಾಗ ಕುಂತಾಳಂತ ಅದು ನೀಟಾಗಿ ನನಗೆ ಕಟ್ ಮಾಡೋಕೆ ಆಗತೈತಿ. ಚೇರ್ ಮ್ಯಾಗ ಕುಂದ್ರಿಸಿ ಮಾಡಿಸಿದ್ರಂತೂ ಕೈಗೆ ಸಿಗಂಗಿಲ್ಲ, ಕೈ ಕಾಲು ಒದ್ದಾಡ್ತಿರ್ತಾಳೆ. ಹಂಗೆ ಹಿಡಿದು ಕಟ್ ಮಾಡ್ತೀನಿ. ವಿಡಿಯೋ ಸ್ಪೂ ಸ್ಪೀಡಲ್ಲಿ ಇಟ್ಟೀನಿ, ಹಾಗಾಗಿ ನಿಮ್ಗೆ ಆ ರೀತಿ ಕಾಣಿಸುತ್ತೆ. ಸ್ಲೋ ಆಗಿ ಇತ್ತು, ಹಾಗಾಗಿ ತುಂಬ ಲೆಂತಿ ಆಗುತ್ತೆ ವಿಡಿಯೋ ಅಂತೇಳ್ಬಿಟ್ಟು ಸ್ಪೀಡಲ್ಲಿ ಇಟ್ಟೀನಿ. ಹಾಗಾಗಿ ಒಂದು ಸ್ವಲ್ಪ ಅವಸರ ಅವಸರ ಕಾಣ್ಸಾಕತ್ತೈತಿ ನಿಮಗೆ. ಹುಷಾರಾಗಿನ ಕಟ್ ಮಾಡ್ತೀನಿ. ಆಕೆ ಕೈ ಸರಸ್ಕೊಂತಿರ್ತಾಳೆ, ಗಟ್ಟಿಗೆ ಹಿಡಿದು ಕಟ್ ಮಾಡ್ತಿರ್ತೀನಿ ಫ್ರೆಂಡ್ಸು. ತುಂಬ ಹುಷಾರಾಗಿನ ಕಟ್ ಮಾಡ್ಬೇಕಾಗತ್ತೆ. ಒಂಚೂರು ಉಗುರು ಜಾಸ್ತಿ ಹೋದ್ರೆ ನೋವು ಆಗ್ಬಿಡ್ತಾವೆ, ನಮ್ಗೆ ನೋವು ಆಕ್ಕವು. ನಾವಾದ್ರೆ ಹೇಳ್ಕೊತೀವಿ, ಬಟ್ ಆಕಿಗೆ ನೋವಾದ್ರೆ ಆಕಿ ಏನೂ ಹೇಳ್ಕೊಳಂಗಿಲ್ಲ. ಅಳೋದ್ರ ಮೂಲಕ ಇಲ್ಲಾಂದ್ರೆ ಚೀರೋದ್ರ ಮೂಲಕ ಆಕಿನ ನೋವನ್ನು ವ್ಯಕ್ತಪಡಿಸ್ತಾಳೆ ಅಷ್ಟೇ. ಈಗ ನೋಡ್ಬೋದು ಉಗುರು ಕಟ್ ಮಾಡಿ ಕೈ ಅದನ್ನೆಲ್ಲ ಸ್ವಚ್ಛ ಮಾಡಿದೆ. ಅದಾದಮೇಲೆ ಈಗ ಮತ್ತು ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಬೇಕಂತ ಹೇಳ್ಬಿಟ್ಟು ಅಕ್ಕಿ ತೊಳೆದು ಅನ್ನಕ್ಕೆ ಇಡಕ್ಕೆ ಹೋದೆ. ಗ್ಯಾಸ್ ಖಾಲಿ ಆಗಿಬಿಟ್ಟಿತ್ತು. ನಮ್ಮ ಮನೆಯವ್ರು ಇದ್ದಾಗ ಗ್ಯಾಸ್ ಖಾಲಿ ಆಗೋದಿಲ್ಲ, ನಮ್ಮ ಮನೆಯವ್ರು ಇಲ್ದಾಗನ ಗ್ಯಾಸ್ ಖಾಲಿ ಆಕೈತಿ ಮುದ್ದಾಮು. ನನಗೆ ನೋಡಿದ್ರೆ ಗ್ಯಾಸ್ ಅಟ್ಯಾಚ್ ಮಾಡೋಕೆ ಭಯ, ಎಲ್ಲೇ ಅದನ್ನು ಕರೆಕ್ಟಾಗಿ ಕುಂದ್ರಿಸ್ತೀನೋ ಇಲ್ಲೋ, ಅರ್ಧಂಬರ್ಧ ಕುಂದ್ರಿಸಿ ಮತ್ತೇನ್ಕಿನಾರ ಆದೀತು ಅನ್ನೋ ಒಂದು ಬುಗುಲು ನನಗೆ ಭಯ ಮನಸ್ಸಲ್ಲಿ ಕುತ್ಕೊಂಡ್ಬಿಟ್ಟೈತಿ. ಒಟ್ಟು ನಾನು ಅದನ್ನು ಪ್ರಯತ್ನನ ಮಾಡ್ತಾಯಿಲ್ಲ ಗ್ಯಾಸ್ ಅಟ್ಯಾಚ್ ಮಾಡೋದು. ಹಾಗಾಗಿ ಪಕ್ಕದ ಮನೆಯವ್ರು ಇದ್ದರು ಅವ್ರನ್ನೇನು ಕರೆಯೋದು ಬಿಡು, ಇನ್ನೇನು ಕರೆಂಟಿನ ಒಲೆ ಐತಲ್ಲ, ಬರೀ ರೈಸ್ ಒಂದೇ ಮಾಡ್ಕೊಳೋದಲ್ಲ ಅಂತ ಹೇಳಿಬಿಟ್ಟು ರೈಸು ಅದ್ರ ಮ್ಯಾಗ ಇಟ್ಟೆ. ಹೆಂಗೋ ಅದು ಒಂದು ಐತಿ, ನಾನು ತೊಗೊಂಡಿದ್ಕೂ ಅದು ನನಗೆ ಎಷ್ಟೊಂದು ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಆಮೇಲೆ ಅದು ಇದ್ರ ತಕ್ಕಂಗೆ ಅವು ಪಾತ್ರೆಗಳಿರಬೇಕು, ಇಲ್ಲಾಂದ್ರೆ ಅವು ನಡೆಯಂಗಿಲ್ಲ ನೋಡಿರಿ. ಈಗ ಅದು ಕುಕ್ಕರ್ ಇಟ್ಟಿದ್ದೀನಲ್ಲ, ಈ ಥರ ಕುಕ್ಕರ್ ಆದ್ರೂ ಈ ಒಲೆ ಮೇಲೆ ಅಡುಗೆ ಮಾಡೋಕ್ಕಾಗತ್ತೆ, ಇಲ್ಲಾಂದ್ರೆ ಇಲ್ಲ. ಫ್ಲ್ಯಾಟಾಗಿರಬೇಕು ತಳ ಅಂದ್ರೆ ಅದ್ರ ಮೇಲೆ ಅಡುಗೆ ಮಾಡೋಕ್ಕಾಗತ್ತೆ, ಇಲ್ಲಾಂದ್ರೆ ಆಗೋದಿಲ್ಲ. ಹೆಂಗೋ ಒಂದು ತೊಗೊಂಡಿನಿ, ಒಂದೊಂದು ಇಂಥ ಟೈಮಲ್ಲಿ ಹೆಲ್ಪ್ ಆಕೈತಿ ನನಗೆ. ಈಗ ನೋಡಿರಿ ಅಷ್ಟು ಪಾತ್ರೆ ಅದಾವು, ತೊಳಿಬೇಕು ಅವನ್ನ. ಈಗ ಅನ್ನಂತೂ ಬೇಗನೆ ಆಗ್ಬಿಡ್ತೈತಿ ಕರೆಂಟಿನ ಒಲೆ ಮೇಲೆ. ನಾನು ಪ್ರೆಸ್ಟೀಜ್ ಮೇಳ ಅಂತ ಇತ್ತು ಬಸವನಗುಡಿ ಹತ್ತಿರ, ಅಲ್ಲಿ ಹೋಗಿ ತೊಗೊಂಬಂದಿದ್ದೆ. ಇದು ಒಂದು ಏನಪ್ಪ ಅಂದರೆ ಒಲೆ, ಕರೆಂಟಿನ ಒಲೆ, ಆಮೇಲೆ ಇಂಡಕ್ಷನ್ ಸ್ಟೋವ್ ಅಂತಾರೆ ಇದಕ್ಕೆ. ನೀರು ಬಿಸಿನೀರು ಕಾಸ್ಕೊಂಡು ಇಟ್ಕೊಂಡೆ ಅದೊಂದು, ಮತ್ತು ಒಂದು ಕುಕ್ಕರ್ ತೊಗೊಂಡಿದ್ದೆ. ಆಮೇಲೆ ಇನ್ನೊಂದು ಏನೋ ತೊಗೊಂಡಿದ್ದೆ ಫ್ರೆಂಡ್ಸ್ ಅದ್ರ ಜೊತೆಗೆ. ಕುಕ್ಕರ್ ಅಂತೂ ಭಾಳ ದಿವಸ ಯೂಸ್ ಬರಲಿಲ್ಲ, ಅದು ಒಂಥರ ಲೀಕೇಜ್ ಭಾಳ ಆಕಿತ್ತು. ಹಾಗಾಗಿ ಅದನ್ನು ಕೊಟ್ಟು ಸ್ಟೀಲಿಂದು ಕುಕ್ಕರ್ ತೊಗೊಂಡೆ ನಾನು. ಈಗ ನೋಡ್ಬೋದು ಸ್ಟೀಲಿನ ಕುಕ್ಕರು ಮತ್ತು ಸ್ಟೀಲಿನ ಕಡಾಯಿ, ಇವೆರಡು ನಮ್ಮ ಸಬ್ಸ್ಕ್ರೈಬರ್ ಕೊಡಿಸಿರುವಂಥ ಗಿಫ್ಟ್ ಅಂತಲೇ ಹೇಳ್ಬೋದು. ಅವರೇ ಕೊಡಿಸಿದ್ದು. ಒಬ್ಬರು ಅಮೇರಿಕಾದ ಸಿಸ್ಟರು, ಇನ್ನೊಬ್ಬರು ಆಸ್ಟ್ರೇಲಿಯಾ ಸಿಸ್ಟರು. ತುಂಬ ಜಗ್ಗ ಹೆಲ್ಪ್ ಮಾಡ್ಯಾರ, ಜಗ್ಗ ನನಗೆ ಗಿಫ್ಟ್ ಕೊಟ್ಟಾರ ಫ್ರೆಂಡ್ಸ್. ಅವ್ರ ನಂತರ ನಾನು ಯಾವತ್ತೂ ಮರೆಯೋದಿಲ್ಲ, ಅಷ್ಟೊಂದು ನನಗೆ ಹೆಲ್ಪ್ ಮಾಡ್ಯಾರ ನೋಡಿರಿ ಅವರು, ನಮ್ಮ ಸಬ್ಸ್ಕ್ರೈಬರ್. ಈಗ ಪಾತ್ರೆ ತೊಳೆದೆ, ಅಷ್ಟರೊಳಗೆ ಅನ್ನನೂ ಕೂಡ ವಿಷಲ್ ಹೋಗಿತ್ತು. ಸಂಡೇ ಇದನ್ನು ಮಾಡಿದ್ರು ನೋಡಿರಿ ಚಿಕನ್ ಸಾಂಬಾರು. ಹಾಗಾಗಿ ಚಿಕನ್ ಸಾಂಬಾರು ಜೊತೆಗೆ ಒಂದು ಸ್ವಲ್ಪ ಬಿಸಿ ರೈಸ್ ಮಾಡಿದ್ದೆ ನವ್ಯಾಗ ತಿನ್ಸಕ್ಕಂಥೇಳಿ. ನೋಡಿರಿ ಆಕಿಗೆ ಹಾಕ್ಕೊಳಕತ್ತೀನಿ, ಚಲೋ ಆಕೈತಿ ಫ್ರೆಂಡ್ಸ್ ರೈಸನ್ನು ಕೂಡ ಇದು ಕರೆಂಟಿನ ಒಲೆ ಮೇಲೆ ಪರ್ಫೆಕ್ಟಾಗಿತ್ತು. ಇನ್ನು ಗ್ಯಾಸಿನ ಮ್ಯಾಗ ತಳದಾಗ ಒಂದು ಸ್ವಲ್ಪ ನೀರು ನೀರು ಇರ್ತೈತಿ, ಬಟ್ ಇದಕ್ಕಂತೂ ಒಂಚೂರು ನೀರು ಇದ್ದಿದ್ದಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು ರೈಸ್. ಅದನ್ನು ಹೊರಗಡೆ ಇಟ್ಕೊಂಡು ಯೂಸ್ ಮಾಡ್ಕೋಬೋದು, ಬಟ್ ಏನಂದರೆ ಜಾಗ ಚಿಕ್ಕದು, ಹಾಗಾಗಿ ಹೊಳ ಮಳ ತೆಗಿ ಹಾಕು ಇಡು ಎತ್ತಿಕ್ಕು ಅವೇ ಆಗುತ್ತೆ. ಹಾಗಾಗಿ ನಾ ಏನು ಮಾಡ್ತೀನಿ, ಗ್ಯಾಸ್ ಖಾಲಿ ಆದಾಗ ಹಾಕ್ಕೊತೀನಿ ನೋಡಿರಿ. ಈಗ ನೋಡ್ಬೋದು ಚಿಕನ್ ಸಾಂಬಾರು ಚೆನ್ನಾಗಿತ್ತು. ನಾನಂತೂ ಜಾಸ್ತಿ ತಿಂದೆ ಎಲ್ಲ ಹಲ್ಲು ನೋವು ಇರೋದ್ರಿಂದ ಅನ್ನ ಹಾಲು ಉಣ್ಣೋದಾಗೈತೆ ನಂಗೆ, ಬರೀ ಅನ್ನ ಉಣ್ಣಕತ್ಬಿಂಡೆ ಉಣ್ಣಕತ್ಬಿಟ್ಟೀವಿ. ನನ್ನಿಂದ ಇವರು ಕೂಡ ಅನ್ನನ ಉಣ್ಣಕತ್ತಾರ. ಯಾಕಂದ್ರೆ ನಾನು ಆರಾಮಾಗಿದ್ರೆ ರೊಟ್ಟಿ ಚಪಾತಿ ಎಲ್ಲ ಮಾಡಿಕೊಡ್ತೀನಿ, ನನಗೆ ಆರಾಮಿಲ್ಲ. ಹಾಗಾಗಿ ನಾನು ರೊಟ್ಟಿ ಚಪಾತಿ ಮಾಡಿದರೂ ತಿನ್ನೋಕ್ಕಾಗಂಗಿಲ್ಲ ನೋಡಿರಿ. ಹಾಗಾಗಿ ಬರೀ ರೈಸ್ ತಿಂದು ತಿಂದು ಸಾಕಾಗಿ ಹೋಗೈತಿ. ಒಂದು ವಾ ಒಂದು ನಾಲ್ಕೈದು ದಿವಸ ಆಯ್ತು ಈಗ ಬರೀ ರೈಸ ತಿನ್ನಕತ್ಬಿಟ್ಟೀವಿ. ನವ್ಯಾಗ ಒಂದು ಮೆತ್ತನ ಪೀಸ್ ಆರಿಸಿ ಹಾಕ್ಕೊಳಕತ್ತೀನಿ. ನಂಗೆ ಚಿಕನ್ದಾಗ ಹಾಕ್ಕೊಳೋದಂದ್ರೆ ತಲೆ ಕೆಟ್ಟು ಹೋಗುತ್ತೆ, ಯಾವುದು ಏನು ಹಾಕ್ಕೋಬೇಕು ಏನು ಬಿಡ್ಬೇಕು ಅನ್ನೋದು ಅಷ್ಟು ಗೊತ್ತಾಗಂಗಿಲ್ಲ. ನಮ್ಮ ಮನೆಯವ್ರು ಇದ್ರೆ ಅವ್ರು ಹಾಕಿ ಕೊಟ್ಬಿಡ್ತಾರೆ. ಸಂಡೇ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಿರ್ತೀವಿ ನೋಡಿರಿ ಅವಾಗ. ಈಗ ನೋಡಿರಿ ಹಾಕ್ಕೊಂಬಂದೆ, ನವ್ಯಾಗ ಊಟ ಮಾಡಿಸ್ಬೇಕು, ಉಣಿಸ್ತೀನಿ ಈಗ.
ನೋಡಿರಿ ಫ್ರೆಂಡ್ಸ್, ಈಗ ಮತ್ತೆ ಕಂಟಿನ್ಯೂ ಮಾಡಕತ್ತೀನಿ. ಸಾಯಂಕಾಲ ಏಳು ಗಂಟೆ ಆಯಿತು ಟೈಮು. ಎಲ್ಲ ಕೆಲಸ ಮುಗೀತು, ಸ್ನಾನನೂ ಕೂಡ ಮಾಡ್ಕೊಂಬಂದೆ. ದೀಪ ಹಚ್ಚಂಗಿಲ್ಲ, ಹಾಗಾಗಿ ನಾಳೆ ತಲೆ ಸ್ನಾನ ಮಾಡಿಕೊಂಡು ಮಾಡಿದ್ರಾಯ್ತಂತ ಬಿಟ್ಟೆ. ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕ್ಬೇಕಂದೆ, ಟೈಮ್ ಆಯಿತು, ನಾಳೆ ಬೆಳಿಗ್ಗೆ ಹಾಕ್ಕೊಂಡ್ರಾಯ್ತಂತ ಸುಮ್ಮನಾದೆ. ಇನ್ನೇನು ಕೆಲಸ ಎಲ್ಲ ಆಗೈತಿ. ಅಡುಗೆ ಒಂದು ಸಾಂಬಾರು ಐತಿ, ಇನ್ನೊಂದು ಸ್ವಲ್ಪ ಅನ್ನ ಮಾಡ್ಕೊಂಬಿಟ್ರೆ ಆಗೋತು. ಚಪಾತಿ ಗಿಪಾತಿ ಮಾಡೋಕ್ಕೆ ಹೋಗಲ್ಲ, ಆದ್ರೆ ನಾಳೆ ಮಾಡ್ತೀನಿ ಬೆಳಿಗ್ಗೆ ಚಪಾತಿ, ಬೇಗ ಎದ್ರೆ, ಇಲ್ಲಾಂದ್ರೆ ಏನಾದರೂ ಪಲಾವ್ ಗಿಲಾವ್ ಮಾಡ್ತೀನಿ. ಈಗ ಮತ್ತು ಅದು ಅನ್ನ ಮಾಡ್ಕೊಂಡು ಉಣ್ತೀವಿ, ಅದು ಖಾಲಿ ಆಗ್ಬೇಕಲ್ಲ ಸಾಂಬಾರು. ಮತ್ತು ನಾಳೆ ಮಂಗಳವಾರ, ಮಂಗಳವಾರ ನಾ ಚಿಕನ್ ಅದೆಲ್ಲ ಇಟ್ಕೊಂಡು ಪೂಜೆ ಮಾಡೋಕ್ಕಾಗಲ್ಲ ನೋಡಿರಿ. ಹಾಗಾಗಿ ಇವತ್ತಿಂದ ಖಾಲಿ ಮಾಡ್ತಾರೆ. ಹಾಗೆ ಇವತ್ತಿನ ವ್ಲಾಗ್ನು ಎಂಡ್ ಮಾಡ್ಬೇಕಂತ ಬಂದೆ ನೋಡಿರಿ.
ಸ್ವಲ್ಪ ಕಡಿಮೆ ಆಗೈತಿ ಇಲ್ಲೆಲ್ಲ. ನೋವು ಒಂದು ಸ್ವಲ್ಪ ಕಡಿಮೆ ಆಗೈತಿ ಒಳಗೆ. ಟ್ಯಾಬ್ಲೆಟ್ ತೊಗೊಂಡು ನೋಡಿರಿ, ಪೇನ್ ಕಿಲ್ಲರ್ ಕೊಟ್ಟಿರ್ತಾರೆ ಅವರು. ಕೊಟ್ಟರೆ ಡಾಕ್ಟ್ರ್ ಹತ್ರ ಹೋದ್ರೂ ಅದೇ ಡಾ ಅದೇ ಟ್ಯಾಬ್ಲೆಟ ಕೊಡ್ತಾರೆ. ಇಲ್ಲಾಂದ್ರೆ ಹಲ್ಲು ಕೀಳ್ತೀವಿ, ನೋವು ಹೋಗೋ ಮಟ್ಟ ಇವ್ನ ಗುಳ್ಗೆ ತೊಗೋರಿ, ನೋವು ಕಡಿಮೆ ಆದ್ಮೇಲೆ ಬರ್ರಿ ಹಲ್ಲು ಕೀಳ್ತೀವಿ ಅಂತಂದು ಹೇಳ್ತಾರೆ. ಈ ಸಲ ನನಗೆ ಪ್ರತಿ ಸಲ ಈಚೆ ಕಡೆ ಬರ್ತಿತ್ತು ನೋವು, ಹಲ್ಲು ನೋವು. ಮರುದಿನ ಈಚೆ ಕಡೆ ಬಂತು. ಇಲ್ಲಿ ಲಾಸ್ಟಲ್ಲಿ ಫುಲ್ ಉಬ್ಕೊಂಬಿಟ್ಟೈತಿ, ಬಾತ್ಬಿಟ್ಟೈತಿ, ಒಳಗೆ ಕೆಂಪಗಾಗ್ಬಿಟ್ಟೈತಿ ಹಲ್ಲು. ಲಾಸ್ಟ್ ಹಲ್ಲು ಇರುತ್ತೆ ನೋಡಿರಿ, ಅದ್ರ ಮೇಲೆ ಚರ್ಮ ಬಂದೈತಿ. ಡಾಕ್ಟ್ರ್ ಏನು ಹೇಳ್ತಾರಂದ್ರೆ ಅವ್ರ ಹತ್ರ ಹೋದ್ರೆ ಹಲ್ಲಿನ ಮೇಲೆ ಚರ್ಮ ಬ ಬೆಳ್ಕೊಂಬಿಟ್ಟೈತಮ್ಮ, ಅದನ್ನು ಹಲ್ಲು ತೆಗಿಬೇಕು ಅಂತಲೇ ಹೇಳೋದವ್ರು. ಹೋದ ಸತಿನೇ ಹಿಂಗಾಗಿತ್ತು ನನಗೆ ಒಂದು ಸತಿ, ಹಿಂದಕ್ಕೆ ಸರ್ಕೊಂಡ್ರು ಒಂದು ಸತಿ ಹಿಂಗಾಗಿತ್ತು. ಆಯ್ತು ಬಿಡು ಬೇಡ, ಹಂಗಾಗಿ ಈಗ ಹೋದ್ರೂ ಅದೇ ಟ್ಯಾಬ್ಲೆಟ ಕೊಡೋದವರು. ಹಾಗಾಗಿ ಕ್ಲಿನಿಕ್ಕಿಗೆ ಏನು ಹೋಗಲಿಲ್ಲ, ಇಲ್ಲೇ ಮನ್ಯಾಗ ಇದ್ದು ಟ್ಯಾಬ್ಲೆಟ್ ಅವನ್ನ ತೊಗೊಂಡೆ. ನಿನ್ನೊಂದು ರಾತ್ರಿ ಒಂದು ತೊಗೊಂಡಿದ್ದೆ, ಕಡಿಮೆನೇ ಆಗಿದ್ದಿಲ್ಲ ರಾತ್ರಿ ತೊಗೊಂಡ್ರು. ಬೆಳಗ್ಗೆ ಮತ್ತು ಆ ಮಾಡೋಕ್ಕೂ ಬರ್ತಿದ್ದಿಲ್ಲ, ತಿನ್ನೋಕೆ ಬರ್ತಿದ್ದಿಲ್ಲ, ಮಾತಾಡೋಕ್ಕೂ ಬರ್ತಿದ್ದಿಲ್ಲ, ಉಗುಳು ನುಂಗಕ್ಕೂ ಆಗ್ತಿದ್ದಿಲ್ಲ, ಉಗುಳಕ್ಕೂ ಆಗ್ತಿದ್ದಿಲ್ಲ, ಹಂಗಾಗ್ಬಿಟ್ಟಿತ್ತು. ಮತ್ತು ಬೆಳಿಗ್ಗೆ ನಾವು ಊಟ ಗೀಟ ಮಾಡಿ ಒಂದು ತೊಗೊಂಡು ನೋಡಿರಿ ಸ್ವಲ್ಪ ಆರಾಮಾಗೈತಿ. ಬಾವು ಇನ್ನೂ ಐತಿ, ನೋವನ್ನು ಐತಿ ಒಳಗೆ, ಬಟ್ ನಿನ್ನೆ ಅಷ್ಟಿಲ್ಲ, ಬೆಳಗಿನ ಅಷ್ಟಿಲ್ಲ, ಕಡಿಮೆ ಆಗೈತಿ. ಈಗ ಒಂದು ಸ್ವಲ್ಪ ಏನಾದರೂ ಅನ್ನ ಉಂಡು ಇನ್ನೊಂದು ಗುಳ್ಗೆ ತೊಗೊಂಡ್ರೆ ಪೂರ್ತಿ ಕಡಿಮೆ ಆಕೈತಿ ಅಂತ ಅಂದ್ಕೊಂಡೀನಿ. ಏನಾಕೈತಿ ನೋಡಬೇಕು. ಚಹಾ ಅಂತೂ ಫುಲ್ ಕಡಿಮೆನ ಮಾಡಿಬಿಡ್ಬೇಕು. ನಾನು ಸುಮ್ಕೆ ಚಹಾ ಕುಡಿದ್ರೂ ನಂಗೆ ಬರೋದು ಹಲ್ಲು ನೋವು. ಆ ಚಹಾ ಬಿಡೋಕ್ಕೂ ಮನ್ಸಾಗಂಗಿಲ್ಲ, ಕುಡಿಯೋಕೆ ಕುಡಿಬೇಕು ಅನ್ಸುತ್ತೆ ಇವರೆಲ್ಲರೂ ಕುಡಿಯೋದು ನೋಡಿದ್ರೆ. ಅದು ರೂಢಿ ತಪ್ಪಿಸ್ಕ ತಪ್ಪಿಸ್ಕೊಳಕ್ಕೆ ಆಗಂಗಿಲ್ಲ, ದಿನ ಕುಡಿದು ಕುಡಿದು ಬಿ ಅದು ರೂಢಿ ಬಿದ್ದುಬಿಟ್ಟೈತೆ ನೋಡಿರಿ ಚಹಾದ್ದು. ಹಾಗಾಗಿ ಆರಾಮಾದ್ಗುಟ್ಲೆ ಕುಡಿತೀನಿ, ಮತ್ತೆ ಬರ್ತೈತಿ, ಆರಾಮ ಇಲ್ದಾಗ ಬಿಡ್ತೀನಿ, ಮತ್ತೆ ಕಡಿಮೆ ಆಕೈತಿ. ಹಿಂಗಾಗೈತೆ ನೋಡಿರಿ. ಈ ಹಲ್ಲು ನೋವಿನ ಸಲುವಾಗಿ ಸಾಕಾಗಿ ಹೋಗೈತಿ. ತುಂಬ ಜನ್ರಿಗಿನ ಹಲ್ಲು ನೋವು ಇರುತ್ತೆ, ಅದು ಹಲ್ಲು ನೋವು ಇದ್ದವ್ರಿಗಿನ ಕಷ್ಟ ಗೊತ್ತು. ಸ್ವಲ್ಪ ಇನ್ನೊಂದು ಸ್ವಲ್ಪ ಬಾವು ಐತಿ, ಇನ್ನೊಂದು ಟ್ಯಾಬ್ಲೆಟ್ ತೊಗೊಂಡು ನಾಳೆ ಕಡಿಮೆ ಆಕತ್ತೆ ಅನ್ಸುತ್ತೆ. ನಿನ್ನೆ ಹೆಂಗೋ ನಮ್ಮ ಮನೆಯವ್ರು ಇದ್ದರು ಮನ್ಯಾಗ, ನಡೀತು, ಅವರ ಎಲ್ಲ ಕೆಲಸ ಮಾಡಿದರು, ನಾವು ಯಾಕೆ ಉಣ್ಸೋದು ತಿನ್ಸೋದು ಎಲ್ಲ ಅವರ ಮಾಡಿದರು, ನಡೀತು. ಇವತ್ತೇನಾದರೂ ಅಷ್ಟು ಜೋರು ಇದ್ದಿತ್ತಂದ್ರೆ ಅಷ್ಟೇ, ನನ್ನ ನೆಲ ಹಿಡ್ಕೊಂಡು ಮಕ್ಕೊಂಡಿದ್ರೆ ಈಕೆ ನೋಡ್ಕೊಳೋರು ಫಜೀತಿತ್ತು. ಅದಕ್ಕೆ ಸುಮ್ಮನೆ ಟ್ಯಾಬ್ಲೆಟ್ ತೊಗೊಳ್ಳೇ ಬೇಡ, ಟ್ಯಾಬ್ಲೆಟ್ ತೊಗೊಳ್ಳೇ ಬೇಡ ಅಂತ ವಿಚಾರ ಮಾಡಾಕತ್ತಿದ್ದೆ. ನಿನ್ನೆ ನಿನ್ನೆ ಇಡೀ ದಿನವೂ ಹಲ್ಲು ನೋವಿಂದ ಹಲ್ಲು ನೋವು ನಾನು ಅನ್ಭವಿಸ್ಕೊಂಡು ಮಕ್ಕೊಂಡೀನಿ, ಟ್ಯಾಬ್ಲೆಟ್ ತೊಗೊಳೋದು ಬೇಡ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಪೀರಿಯಡ್ ಆಗಿ ಎರಡು ದಿವಸ ಆಗಿತ್ತು, ಟ್ಯಾಬ್ಲೆಟ್ ತೊಗೋಬಾರ್ದು ಅಂತಾರೆ ಪೀರಿಯಡ್ ಆದಾಗ. ಅದಕ್ಕೆ ನಾನು ತೊಗೊಳ್ಳೇ ಬೇಡ ಅಂತ ಎರಡು ದಿನ ನೋವು ಹಂಗೆ ಅನ್ಭವಿಸ್ಕೊಂಡಿದ್ದೀನಿ. ಮತ್ತು ಇದನ್ನು ಹಂಗೆ ಬಿಟ್ರೆ ಇನ್ನೂ ಜಾಸ್ತಿ ಆಕೈತೆ ಅಂತ ಹೇಳ್ಬಿಟ್ಟು ನಿನ್ನೆ ರಾತ್ರಿ ತೊಗೊಂಡೆ ಬಿಟ್ಟೆ ಟ್ಯಾಬ್ಲೆಟು. ಮತ್ತು ಇವತ್ತು ಬೆಳಿಗ್ಗೆ ಒಂದು ತೊಗೊಂಡೀನಿ, ಮತ್ತು ಮತ್ತೆ ರಾತ್ರಿ ಒಂದು ತೊಗೊಂಡೆ ಅಂದ್ರೆ ಆರಾಮ ಆಕೈತಿ ನೋಡಿರಿ. ಈಕೆ ಕುಂದ್ರದ ಇಲ್ಲ ನೆಟ್ಟಗೆ ನನ್ನಂಗೆ ಇಳೆ ಬಿದ್ದಾಳ್ರಿ ಈಗಿಲ್ಲ, ಹಂಗೆ ಹಿಂಗೆ ಇಳ್ಯಾಕ ಬಿಡ್ತಾ. ಓಯ್ ಚಿನ್ನಿ, ಎದ್ದು ಕುಂದ್ರ, ಎದ್ದಾಳ, ಎದ್ದು ಕುಂದ್ರ, ಹ್ಞೂ ಎದ್ದಾಳ ಎದ್ದಾಳ. ಹಿಂಗೆ ನೋಡ್ರಿ, ಅಲ್ಲಿ ಕುಂದ್ರಸಿದ್ರ ಹಂಗೆ, ಇಲ್ಲಿ ಕುಂದ್ರಸಿದ್ರ ಹಿಂಗೆ. ಈಗ ನನ್ನ ಕಾಲು ಅದ ಒಂದು ಕಾಲು ಮ್ಯಾಗ ಮಕ್ಕೊಂಡಾಳ, ಇಲ್ಲಾಂದ್ರೆ ಇದ್ರ ಮ್ಯಾಗ ಹ್ಯಾಂಡಲ್ ಐತಲ್ಲ ಇದ್ರ ಮ್ಯಾಗ ಕೈ ಇಟ್ಕೊಂಡು ಕುಂದಿರ್ತಾಳೆ, ಹಿಂಗೆ ಬಕ್ಕೊಂಡು ಕುಂದಿರ್ತಾಳೆ. ಏನು ಮಾಡ್ತೀರಿ? ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ, ಆಫೀಸಿಂದ ಲೇಟ್ ಆಗುತ್ತೆ ಅವ್ರು ಬರೋದು. ಅದೇ ಅನ್ನ ಒಂದಷ್ಟೇ ಮಾಡೋದು ಈಗ ಕೆಲಸ. ಚಹಾನಂತೂ ಕುಡಿಲಿಲ್ಲ ಇನ್ನೂ. ಮಧ್ಯಾಹ್ನ ಒಂದು ಸ್ವಲ್ಪ ಚಹಾ ಕಾಸ್ಕೊಂಡು ಕುಡಿದೆ, ಕುಡಿಬೇಕನ್ನಿಸ್ತು. ಕುಡಿದ್ಮೇಲೆ ಮತ್ತೆ ನೋವು ಸ್ಟಾರ್ಟ್ ಆಯಿತು. ಗುಳ್ಗೆ ತೊಗೊಂಡಿದ್ನಲ್ಲ, ಹಂಗಾಗಿ ಅದು ಅಲ್ಲಿಗೆ ಬಂದಾಯಿತು. ಹಂಗೆ ಇಟ್ಟಿನಿ, ಚಹಾ ಅಂತೂ ಕುಡಿಯೋಕೆ ಹೋಗಿಲ್ಲ. ಸದ್ಯಕ್ಕೆ ಚಹಾ ಬಿಡ್ಬೇಕು ಅನ್ನೋದು ಮನ್ಸಿಗೆ ಬಂದೈತಿ, ಆದ್ರೂ ಮನಸ್ಸು ತಡೆಯಂಗಿಲ್ಲ, ಒಂದೊಂದು ಸಲ ಕುಡಿದ್ಬಿಡ್ತೀನಿ ಚಹಾನ. ಓಕೆ, ಇವತ್ತಿನ vlog ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thanks for watching. ಎಲ್ರಿಗೂ ಧನ್ಯವಾದಗಳು. Bye friends.